ಸೊ ಇದನ್ನು ಮುಟ್ಟದೆ ನೋಡಿ ಇಲ್ಲಿ ಕೈ ಹೆಂಗಾಗಿದೆ ಅಂತ. ಇಲ್ಲಿ ಯಾವಿರ್ಬೋದಾ? ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೂರ್ಯ ಇಲ್ಲಿದ್ದಾನೆ ಗುರು. ಬಾವಿಯಲ್ಲಿ ನೀರೆಷ್ಟಿದೆ ಅಂತ ನೋಡೋಣ ಬನ್ನಿ. ಅಯ್ಯೋ, ಕಾಣಿಸ್ತಿದ್ಯಾ? ಓ ಓ ಓ ಓ, ಸ್ವಲ್ಪ ಮೇಲೇನೆ ಇದೆ, ಅಂದ್ಕೊಂಡಷ್ಟು ಕೆಳಗೇನಿಲ್ಲ. ಬರಬೇಕಲ್ಲ ಮಳೆ. ಮನೆ ನೋಡಿ ಹೆಂಗೆ ಕಾಣಿಸ್ತತೆ ಅಂತ. ಗೋಪುರದಲ್ಲಿ ಚಾರ್ಜ್ ಕಮ್ಮಿ ಆಗಿಬಿಟ್ಟಿದೆ, ಇನ್ನು ಚಾರ್ಜ್ ಇಟ್ಟು ಮತ್ತೆ ಅಲ್ಲಿಂದ ರೆಕಾರ್ಡ್ ಮಾಡಬೇಕು. ಆಫ್ ಆಗಿಬಿಡೋದು ಇವಾಗ. ಇದು ನೋಡಿ, ಕಾಫಿ ಕ್ಲೀನ್ ಮಾಡೋ ಹೊಸ ಮಷೀನು. ಸೊ ಕಾಫಿ ಇಲ್ಲಿಂದ ಹಾಕೋದು ಅನ್ಕೋತೀನಿ. ಇಲ್ಲಿಂದ ಹಾಕಿ ಇದ್ರಲ್ಲಿ ಕ್ಲೀನಾಗಿ ಸೊ ಈ ಸೈಡಿಂದ ಬರುತ್ತದು. ಇಲ್ಲಿ ಕಾಫಿ ಒಣಗಿದೆಯಾ ಅಂತ ಚೆಕ್ ಮಾಡೋಣ. ಚೆಕ್ ಮಾಡೋದು ಹೆಂಗೆ ಗೊತ್ತಾ? ಹಿಂಗೆ ಎತ್ಕೊಂಡು ಆಗಿದೆ, ಆಲ್ಮೋಸ್ಟ್ ಆಗಿದೆ. ಸೊ ಇದ್ರಲ್ಲಿ ಸೌಂಡ್ ಬರಬೇಕು, ಕೇಳಿಸ್ತಿದ್ಯಾ? ನಿಮ್ಗೆ ಕೇಳಿಸ್ತಿರ್ಬೋದು. ಕಾಫಿನ ಸೇಫಾಗಿ ನೋಡ್ಕೊಳ್ಳೋಕೆ ಇವನು ಇಲ್ಲಿ ಬಿಟ್ಟಿದ್ದೀವಿ. ಸೇಫಾಗಿ ನೋಡ್ಕೋಣ, ಬರ್ತೀವಿ ನಾವು. ಮತ್ತೆ ಆಟ ಆಡಬೇಕು ಅಂತ ನಾನೇ ಬಟ್ಟೆ ಒಗ್ದು ಹಾಕಿದ್ದೀನಿ. ಇದೇನು ಈ ವೈಟ್ ಗೊತ್ತಲ್ಲ ನಿಮಗೆ, ಬಿಸಿಲು ಬರಬೇಕು. ಇದು ನೋಡಿ, ಇದು ಆಲ್ಮೋಸ್ಟ್ ಒಣಗೇ ಬಿಟ್ಟಿದೆ. ಇದೇ ಸ್ವಲ್ಪ ಲೇಟ್ ಆಗುತ್ತಷ್ಟೆ. ನಮ್ಮಲ್ಲಿದ್ದಂತೆ ಎಲ್ಲ ಕೋಳಿ ಖಾಲಿಯಾಗಿ ಇವಳೊಬ್ಬಳೇ ಬಾಕಿ ಇರೋದು ನೋಡಿ. ಎಲ್ಲ ನಾಯಿಗೆ ಹಿಡಿದು ಬಿಟ್ಟಿದೆ ಗುರು. ಸೊ ಇದನ್ನು ಮುಟ್ಟದೆ ನೋಡಿ ಇಲ್ಲಿ ಕೈ ಹೆಂಗಾಗಿದೆ ಅಂತ. ಸಿ ಹಣ್ಣು ಆ ಥರ ಬರುತ್ತೆ ಇದು. ಹಿಂಗೆ ಮಾಡಿದ್ರೆ ಈ ಥರ ಕಲರ್ ಬರುತ್ತೆ. ಓಹೋ, ಕಲರ್ ಹಿಡ್ಕೊಳ್ಳುತ್ತಾ ಹಿಂಗೆ ಎಲ್ಲ ಅನ್ಕೋತೀನಿ. ಇದೇನಂತ ಗೊತ್ತಾಯ್ತಾ? ಈರುಳ್ಳಿದ್ದು. ಇದರಲ್ಲಿ ಈರುಳ್ಳಿ ಆಗ್ತಾಯಿದೆ. RX ಥರ ಕಾಣಿಸುತ್ತಪ್ಪ ಇದಂತೂ, RX ಥರ ಇಲ್ಲಿ ನಿಂತಿದೆ. ಈ ಗಿಡದಲ್ಲಿ ಮೆಣಸಿನ್ಕಾಯಿ ಆಗಿದೆ ನೋಡಿ. ಒಂದು ಒಂದು ಎರಡು ಮೂರು ಎರಡೇ ಎರಡಾಗಿದೆ ಅಷ್ಟೆ. ಮನೆ ಹತ್ರನೇ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಈ ಥರ. ಈ ಹೂವಂತೂ ಕಂಪ್ಲೀಟಾಗಿ ಡಿಫ್ರೆಂಟಾಗಿ ಇಲ್ಲಿ ಲುಕ್ ಕೊಡ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ಆ್ಯಕ್ಚುಲಿ ನಿನ್ನೆ ತೆರೆಯಾಗಿತ್ತು ನಮ್ಮ ಮನೆ ಹತ್ರ, ಅಲ್ಲಿಂದ ನಮ್ಮಮ್ಮ ತಗೊಬಂದಿರೋದು. ಸಂಜೆ ಆಗಿಬಿಟ್ಟಿದೆ. ಇವಾಗ ಇಲ್ಲೊಬ್ಬ ನೋಡಿ, ಏಯ್ ಹಾಲು ಬರ್ತಿದೆಯಾ ಅದರಲ್ಲಿ? ಹಾಲೇ ಬರ್ದಿರೋ ಹಸುವಿಂದ ಹಾಲು ಕರಿ ಅಂತ ಒಂದು ನೋಡಿ. ಸೊ ಈ ಹಸುನ ಬಿಚ್ಚೋ ಕೆಲಸ ನಂದು. ಯಪ್ಪ, ಇದನ್ನು ಕರೆಂಟ್ ಕಂಬ ಕಟ್ಬಿಟ್ಟಿದ್ದಾರಲ್ಲಪ್ಪ. ಕರೆಂಟ್ ಕಂಬ ಬೀಳೋ ಚಾನ್ಸ್ ಇಲ್ವಾ ಗುರು? ಇಲ್ಲಿ ನೋಡಿ ಗೀಜಗದ ಗೂಡು. ತುಂಬ ಟೈಮ್ ಆದಮೇಲೆ ಈ ಜಾಗದಲ್ಲಿ ಕಟ್ಟಿರೋದು ಇದಂತೂ. ಸ್ಟಾರ್ಟಿಂಗು ಈ ಮರದಲ್ಲಿ ಫುಲ್ ಕಟ್ತಿತ್ತು, ಅದೊಂದು ಟೈಮಲ್ಲಂತೂ ಇಲ್ಲಿಂದ ಅಲ್ಲಿವರೆಗೆ ಕಟ್ತಿತ್ತು. ಇವಾಗ ಒಂದೇ ಒಂದು ಕಟ್ಟಿದೆ. ಈ ಜಾಗದಲ್ಲಿ ತುಂಬ ಹಣ್ಣು ಇತ್ತು, ಅಂದರೆ ಕಾಡು ಹಣ್ಣುಗಳು. ಇಲ್ಲಿ ಇನ್ನೊಂದು ಅದೊಂದು ಆ ಹಣ್ಣದ ಹೆಸರು ಚುರ್ಮುರಿಯಾ, ಸಾರಿ, ಅದು ಚೂರಿ ಹಣ್ಣು ಅಂತ. ಚೂರಿ ಹಣ್ಣು ಇಲ್ಲಿತ್ತು. ಅದು ಬಿಟ್ಟರೆ ಇನ್ನು ನೇರಳೆ ಹಣ್ಣು ಫುಲ್ ಇಲ್ಲಿಂದ ಅಲ್ಲಿವರೆಗಿದೆ. ಇದೇ ಕೆಲಸ ಬೆಸ್ಟ್ ಅಲ್ವಾ? ಹಾಂ, ಏನಂತೀರಾ? ಇದೇ ಕೆಲಸ ಬೆಸ್ಟ್ ಅಲ್ವಾ? ಹಣ್ಣಿತ್ತು.
ದನ ಬೇಕಾಯ್ತಾ?
ಹಾಂ.
ಹಾಲು ಕರಿಯಕ್ಕೆ ಒಂದು ದನ ಬೇಕು.
ರೈತನ ಗತಿಯನ್ನು ನೋಡಿ ಗೈಸ್. ಅಯ್ಯೋ, ಇಲ್ಲಿ ಹಾವಿರ್ಬೋದಾ? ಇಲ್ಲಿ ಆ್ಯಕ್ಚುಲಿ ತುಂಬ ಹಾವಿರುತ್ತೆ. ಇವಾಗ ಇವನ್ ಚಾಲೆಂಜ್ ಏನಂದರೆ, ನೋಡಿ, ಇವತ್ತೊಂದು ರೀಲ್ಸ್ ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೆ 266 ವ್ಯೂಸ್ ಬಂದಿದೆ. ನೈಟ್ 10 ಗಂಟೆ 40 ನಿಮಿಷ ಆಗಿದೆ. ಸೇಮ್ 10 ಗಂಟೆ 40 ನಿಮಿಷಕ್ಕೆ ನಾಳೆ ಇದೇ ಟೈಮಲ್ಲಿ ಈ ರೀಲ್ಸ್ನ ನೋಡ್ತೀವಿ. ನನ್ನ ಚಾಲೆಂಜು 5000 ಪ್ಲಸ್ ವ್ಯೂಸ್ ಬರುತ್ತೆ ಅಂತ. ಇವನು ಹೇಳ್ತಿದ್ದಾನೆ ಬರೀ 500 ವ್ಯೂಸ್ ಬರುತ್ತೆ ಅಂತ. ನೋಡೇ ಬಿಡೋಣ ಚಾಲೆಂಜ್ ಯಾರು ವಿನ್ ಆಗ್ತಾರೆ ಅಂತ. ನೈಟ್ ಆಲ್ರೆಡಿ ಇವಾಗ 10 ಗಂಟೆ 40 ನಿಮಿಷ ಆಗಿದೆ. ಇವಾಗ ಎಡಿಟಿಂಗ್ ಎಲ್ಲ ಮಾಡಿ ಮತ್ತೆ ಮಲಗಬೇಕು. ಹೇಳಪ್ಪ, ಏನು ಕತೆ ಅಂತ.
ಏನು?
ಅದೇನಂತ ತೋರಿಸ್ಬಿಟ್ಟು ಹೇಳು.
ಇದು ನಾನು ಆಡಿರೋ ಸ್ಟೇಟ್ ಲೆವೆಲ್ ಅವಾರ್ಡ್, ನಮ್ಮ ಕಾಲೇಜ್ನಿಂದ ಬೆಸ್ಟ್ ಸ್ಪೋರ್ಟ್ಸ್ ಮ್ಯಾನ್ ಅಂತ ಹಾಕಿರೋ ಒಂದು. ನಾನು ಬಳ್ಳಾರಿಯಲ್ಲಿ ಸ್ಟೇಟ್ ಆಡ್ಲಿಕ್ಕೆ ಹೋಗಿದ್ದೆ, ಅದರ ಇದು.
ಏನು ಆಡಿದ್ದು ಸ್ಟೇಟಲ್ಲಿ? ಏನು ಆಡಿದ್ದು ಸ್ಟೇಟ್ ಆಡಿದ್ದು ಅಂದರೆ?
ಹಾಕಿ. ಹಾಕಿ.
ಇಲ್ಲಿ ನೋಡಿ, ಸೆಂಟೆಲ್ಲ ಯೂಸ್ ಮಾಡ್ತಾರಪ್ಪ. ನನ್ನ ಹತ್ರ ಒಂದು ಸೆಂಟ್ ಇಲ್ಲ. ಸೆಂಟ್, ಪರ್ಫ್ಯೂಮ್, ಏನು ಹೇಳ್ತಾರೆ ಇದಕ್ಕೆ? ಪರ್ಫ್ಯೂಮ್ ಎಲ್ಲ ಒಂದೇ. ಪ್ರೈಸ್ ನೋಡಿದ್ರೆ ಕಾಣಿಸ್ತಿಲ್ವ ನಿಮಗೆ? 748 ರುಪೀಸು. ಆಟೋ ಮೇಲೆ ಹೋಗೋದಾ? ಸದ್ಯಕ್ಕೆ ಲೈಟ್ ಇಲ್ಲ, ಬೇಡ ಗುರು, ರಿಸ್ಕ್ ಯಾಕೆ? ಎಲ್ಲರಿಗೂ ಏನು ಹೇಳಕ್ಕೆ ಬಂದೆ? ಏನಿಲ್ಲ, ವ್ಲಾಗ್ ಎಂಡ್ ಮಾಡೋ ಟೈಮ್. ಸೊ ಈ ವ್ಲಾಗ್ನಲ್ಲಿ ಏನು ಮಾಡ್ತೀವಿ, ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.